ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಶೀಲರವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು 36 ವರ್ಷ. ಇವರು ಮೂಲತಃ ಮೈಸೂರು ಜಿಲ್ಲೆಯವರು. ಆದರೆ ಈಗ ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ತುಂಬ ಶಾಂತ, ಅರ್ಥ ಮಾಡಿಕೊಳ್ಳುವ ಸ್ವಭಾವದವರು. ಮದುವೆ ಜೀವನ ವಿಫಲವಾದರೂ ಬದುಕಿನ ಮೇಲೆ ನಂಬಿಕೆಯನ್ನು ಕಳೆದುಕೊಂಡಿಲ್ಲ. ಇವಳ ಕಣ್ಣುಗಳಲ್ಲಿ ನೋವಿನ ಕತೆ ಕೂಡ ಇದೆ. ಆದರೆ ಮನಸ್ಸಿನಲ್ಲಿ ಹೊಸ ಆಶಯ ಬೇಕು ಎಂಬುದು ಇವರ ಕನಸು ಕೂಡ ಆಗಿದೆ. ಫ್ರೆಂಡ್ಸ್, ಇಂತಹ ಶೀಲಾರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಶೀಲಾ ಬಯಸುವುದು ಒಬ್ಬ ಅರ್ಥ ಮಾಡಿಕೊಳ್ಳುವ, ಮೃದು ಸ್ವಭಾವದ, ಶಾಂತ ಮನಸ್ಸಿನ ವ್ಯಕ್ತಿ ಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಅವರು ಹೇಳ್ತಾರೆ, ಪ್ರೀತಿ ಅಂದರೆ ದಿನಾಲೂ ಫೋನ್ ಮಾಡೋದು ಅಲ್ಲ, ಮನಸ್ಸಿನಲ್ಲಿ ನೆನಪಿಟ್ಟುಕೊಳ್ಳೋದು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಅವರಿಗೆ ಪ್ರಾಮಾಣಿಕತೆ ಮುಖ್ಯ, ಮುಖದ ಸೌಂದರ್ಯಕ್ಕಿಂತ ಹೃದಯದ ಸೌಂದರ್ಯ ಮುಖ್ಯ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರ, ಅವರು ಬಯಸೋದು ಒಬ್ಬ ನಗುವಿನಲ್ಲಿ ನೆಮ್ಮದಿಯನ್ನು ನೀಡಬಲ್ಲ ಗಂಡನನ್ನು ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಶೀಲಾರವರು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶೀಲಾ ನಂಬರ್ ಬೇಕಾಗಿದ್ದರೆ ಅಥವಾ ಇವರ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶೀಲಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಶೀಲಾ ತುಂಬ ಸಮಾಧಾನಿ ಹುಡುಗಿ. ಕೋಪ ಎಂದರೆ ಅವರಲ್ಲಿ ಇಲ್ಲ. ಅವರು ಎಲ್ಲರನ್ನ ಗೌರವದಿಂದ ಕೂಡ ನೋಡ್ತಾರೆ. ಅಡುಗೆ ತುಂಬ ಚೆನ್ನಾಗಿ ಕೂಡ ಮಾಡ್ತಾರೆ. ಅವರ ಹವ್ಯಾಸ ಪುಸ್ತಕವನ್ನು ಓದುವುದು, ಪದ್ಯವನ್ನು ಬರೆಯೋದು ಮತ್ತು ನಡಿಗೆ ಹೋಗುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಜೀವನದ ಕಷ್ಟ ಬಂದಾಗಲೂ ಅವರು ಧೈರ್ಯವನ್ನು ಕಳೆದುಕೊಂಡಿಲ್ಲ. ಅವರ ಮಾತುಗಳಲ್ಲಿ ಶಾಂತಿ, ನಡವಳಿಕೆಯಲ್ಲಿ ಮಮತೆ ಕೂಡ ತುಂಬಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಮದುವೆಯಾದ ಮೇಲೆ ಕೆಲವು ವರ್ಷಗಳಲ್ಲಿ ಎಲ್ಲವೂ ಬದಲಾಯಿತು. ಅವರು ಮಾಡಿದಂತಹ ತಪ್ಪೇ ಇಲ್ಲ, ಆದರೆ ದೋಷ ಅವರ ಮೇಲೆ ಬಿದ್ದಿತ್ತು. ಸಮಾಧಾನದಿಂದ ಬದುಕಿನ ನೋವನ್ನು ಮಾತ್ರ ಸಿಕ್ಕಿತ್ತು. ದಿನಗಳು ಕಣ್ಣೀರಿನಲ್ಲಿ ಮುಗಿಯಿತು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಅವರು ಹೇಳ್ತಾರೆ, ಮದುವೆ ಎಂದರೆ ಇಬ್ಬರು ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ. ಮೊದಲ ಮದುವೆ ವಿಫಲವಾಗಿದ್ದರೂ ಅದರಿಂದ ಪಾಠವನ್ನು ಕಲಿತಿದ್ದೇನೆ. ಇನ್ನೊಮ್ಮೆ ಪ್ರೀತಿಸಲು ಹೆದರುವುದಿಲ್ಲ, ಆದರೆ ಈ ಬಾರಿ ನಿಜವಾದ ಸಂಬಂಧ ಬೇಕು. ಹಾಗೆ ಅವರು ನಂಬುತ್ತಾರೆ, ಪ್ರೀತಿ ಸತ್ಯವಾದರೆ ಅದು ಎರಡನೇ ಬಾರಿಗೆ ಕೂಡ ಬೆಳೆಯುತ್ತದೆ ಎಂದು ಕೂಡ ಇವರು ನಂಬುತ್ತಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಶೀಲಾರವರು ಹೇಳ್ತಾರೆ, ನನ್ನ ಕತೆ ಕೇಳಿ ಯಾರಿಗಾದರೂ ನನ್ನ ಮನಸ್ಸು ಅರ್ಥ ಆಯಿತು ಅಂತ ಅನಿಸಿದರೆ ಬನ್ನಿ ಮಾತಾಡಿ. ನನಗೆ ಹೊಸ ಬದುಕನ್ನು ಕಟ್ಟಿಕೊಳ್ಳಲು ಒಬ್ಬ ಸಾಥಿ ಬೇಕು. ಯಾರಿಗಾದರೂ ಪ್ರೀತಿ ಬೇಕು ಅನ್ನಿಸ್ತಾ ಇದ್ದರೆ ನಾನಿದ್ದೇನೆ, ನಂಬಿಕೆ ಇಟ್ಟು ಬನ್ನಿ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಶೀಲಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ.
ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶೀಲರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.